Big breaking.
Welcome back. Koppalaದಲ್ಲಿ CM ಸಂಚರಿಸುವಂತ ರಸ್ತೆಗೆ ಮಾತ್ರ ಡಾಂಬಾರ್ ಭಾಗ್ಯವನ್ನ ಕಲ್ಪಿಸಿದ್ದಾರೆ. ಅಕ್ಟೋಬರ್ 12ನೇ ತಾರೀಕು Koppalaದ Kushtagiಗೆ CM ಬರ್ತಾ ಇದ್ದಾರೆ. cm Bommai ಸಂಚಾರ ಮಾಡುವಂತ ರಸ್ತೆಗೆ ಮಾತ್ರ ತೇಪೆ ಕಾರ್ಯವನ್ನ ಮಾಡಿದ್ದಾರೆ. 4 ವರ್ಷಗಳಿಂದ ದುರಸ್ತಿ ಆಗದ ರಸ್ತೆಗೆ ಈಗ ಮಾತ್ರ ಡಾಂಬಾರ್ ಭಾಗ್ಯ ಸಿಕ್ಕಿದೆ. CM ಬರ್ತಾರೆ ಅಂತ ರಸ್ತೆಗೆ ತೇಪೆ ಹಾಕ್ತಿರೋದಕ್ಕೆ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಲೋಕೋಪಯೋಗಿ ಅಧಿಕಾರಿಗಳ ವಿರುದ್ಧ ವಾಗ್ವಾದವನ್ನು ಕೂಡ ನಡೆಸಿದ್ದಾರೆ. ಬಟ್ ಆ ಕೇಳಿದ್ದಕ್ಕೆ, ಪ್ರಶ್ನೆ ಮಾಡಿದಕ್ಕೆ ಸಾರ್ವಜನಿಕರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಈಗ 12ನೇ ತಾರೀಕು Kushtagi ಪಟ್ಟಣಕ್ಕೆ cm Basavaraj Bommai ಅವರ ಆಗಮನ ಆಗುತ್ತೆ. ಪಟ್ಟಣದ ಬಸವೇಶ್ವರ ವೃತ್ತ ಸೇರಿದಂತೆ ವಿವಿಧ ವೃತ್ತಗಳಲ್ಲಿ CM ಎಲ್ಲೆಲ್ಲಿ ಯಾವ ರೋಡಲ್ಲಿ ಸಂಚಾರ ಮಾಡ್ತಾರೆ ಅಲ್ಲೆಲ್ಲ ತೇಪೆ ಹಚ್ಚುವಂತ ಕಾರ್ಯ ಆಗಿದೆ. 4 ವರ್ಷಗಳಿಂದ ದುರಸ್ತಿ ಮಾಡಿ ಮಾಡಿ ಅಂತ ಸಾರ್ವಜನಿಕರು ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಆಗ್ಲಿಲ್ಲ. ಸೊ ಇವಾಗ ಮಾಡ್ತಿದ್ದೀರಾ ಅಂತ ಸಾರ್ವಜನಿಕರು ತರಾಟೆಗೆ ತಗೊಂಡಿದ್ದಾರೆ. ಪುನೀತ್ ರಾಜ್ಕುಮಾರ್ ನಿರ್ಮಿಸಿ ಅಭಿನಯಿಸಿರುವಂತಹ ಗಂಧದ ಗುಡಿ ಟ್ರೇಲರ್ ರಿಲೀಸ್ಗೆ ಕೌಂಟ್ ಡೌನ್.